TV24 Kannada ನ್ಯೂಸ್ಗೆ ಸ್ವಾಗತ. ಅದ್ದೂರಿಯಾಗಿ ಸಂಪನ್ನಗೊಂಡ ವೀರಾಪುರ ಗ್ರಾಮದ 5ನೇ ವರ್ಷದ ಶ್ರೀ ಕೇದಾರಲಿಂಗೇಶ್ವರನ ಜಾತ್ರೋತ್ಸವ. Belagavi ಜಿಲ್ಲೆಯ ಚಿನ್ನಮ್ಮ ಕಿತ್ತೂರು ಮಲಪ್ರಭಾ ನದಿ ದಂಡೆಯ ಐತಿಹಾಸಿಕ ಗ್ರಾಮದ ವೀರಾಪುರ ಗ್ರಾಮದಲ್ಲಿನ ಕೇದಾರಲಿಂಗೇಶ್ವರ ಏಕೋರಾಮರಾಧ್ಯರ 5ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಏರ್ಪಡಿಸಲಾಗಿದ್ದ ಶ್ರೀ ಕೇದಾರನಾಥ ಸೇವಾರತ್ನ ಪ್ರಶಸ್ತಿ ಸಮಾರಂಭ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದು ಸಂಪನ್ನಗೊಂಡಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕೇದಾರ ಪೀಠದ ಮುತ್ನಾಳ್, ಬೆಟಸೂರ, ವೀರಾಪುರ ಶಾಖೆಗಳ ಪೀಠದ ಅಧಿಪತಿಗಳು ಆದ ಶ್ರೀ ಶಬ್ರ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಗಾಳೇಶ್ವರ ಮಠದ ಶ್ರೀ ಚಿದಾನಂದ ಸ್ವಾಮೀಜಿ, ತುರುಮುರಿ ಗ್ರಾಮದ ಶಾಂತಲಿಂಗ ಸ್ವಾಮೀಜಿ, ವೇದಮೂರ್ತಿ ಸಿದ್ದರಾಮಯ್ಯ ಹಿರೇಮಠ ವಹಿಸಿದರೆ, ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಮಾಜಿ ಶಾಸಕರು ಆದ ಮಹಂತೇಶ ದೊಡ್ಡಗೌಡರು, ಕಾಂಗ್ರೆಸ್ ಮುಖಂಡರು ಆದ ಶಂಕರ ಹೋಳಿ, ರೈತ ಮುಖಂಡರು ಆದ ಮಲ್ಲಿಕಾರ್ಜುನ್ ವಾಲಿ, ಬಸನಗೌಡ ಸಿದ್ದರಾಮನಿ, ಅಧ್ಯಕ್ಷರು ಆದ ಸಂಗಪ್ಪ ಪೇಶಣ್ಣವರ್, ಫಕೀರ್ಗೌಡ ಪಾಟೀಲ್, ಬಸವರಾಜ್ ಹಿರೇಮಠ ಹಾಗೂ ನೇತೃತ್ವ ವಹಿಸಿದ ಪತ್ರಕರ್ತ ಬಸವರಾಜು, ರುದ್ರಗೌಡ ನಂದಿಹಳ್ಳಿ, ಉತ್ತಮ ಅಂಬಡಗಟ್ಟಿ, ಬಸವರಾಜ ಸಾಧುನವರ್, ವಿರೂಪಾಕ್ಷಯ್ಯ ಗುಂಡುಕಲ್ ಸೇರಿ ಹಲವರು ಮುಖಂಡರು ಉಪಸ್ಥಿತರಿದ್ದರು. 2024ನೇ ಸಾಲಿನ ಕೇದಾರನಾಥ ಸೇವಾರತ್ನ ಪ್ರಶಸ್ತಿಗೆ ಆಯ್ಕೆಯಾದ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಆದ ಪ್ರಕಾಶ್ ಮೊಗಬಸವ, ಶಂಕರ್ ಹೊಳಿ, ಕುಮಾರಿ ಅಶ್ವಿನಿ ಪಂತಿ ಸೇರಿ ಶಿಕ್ಷಣ ಕ್ಷೇತ್ರದಿಂದ ಆಯ್ಕೆಯಾದ ವಿವಿಧ ಶಿಕ್ಷಕರು, ಮಾಜಿ ಸೈನಿಕರು, ವೈದ್ಯರು, ಪತ್ರಕರ್ತರು ಹಾಗೂ ಪ್ರಗತಿಪರ ರೈತರಿಗೆ ಪ್ರಶಸ್ತಿ ವಿತರಣೆ ಮಾಡಲಾಗಿದೆ. ರಾತ್ರಿ ಜಿಟಿವಿ ಶೋ ಖ್ಯಾತಿಯ ಜೂನಿಯರ್ ಶಿವರಾಜ್ ಕುಮಾರ್ ಖ್ಯಾತಿಯ ಇಸ್ಮಾಯಿಲ್ ನೇತೃತ್ವದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಆಶೀರ್ವಾದ ಹಾಸ್ಪಿಟಲ್ ಗ್ರೂಪ್ಸ್ನ ಶ್ರೀ ಆನಂದ ಮಾಣಿಕ ಯರಡಾಲ ಅವರಿಂದ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ ಮಾಲೀಕರು ಆದ ಶ್ರೀ ಯಲ್ಲಪ್ಪ ಕಾದ್ರೋಳಿ, ಹಿರಿಯ ಶಿಕ್ಷಕರು ಆದ ರುದ್ರಗೌಡ ನಂದಿಹಳ್ಳಿ ನಿರೂಪಣೆ ಮಾಡಿದರು.
ಪುಣ್ಯಸ್ಮರಣೆ ಮಾಡಿದ್ರು. ಹಾಗಾಗಿ ಜೊತೆಗೆ ನಮ್ಮ ವೀರಾಪುರ್ ಮತ್ತೆ ಅಮ್ರಾಪುರ ಗ್ರಾಮಗಳಿಗೆ ಒಂದು ಪ್ರತ್ಯೇಕ ಗ್ರಾಮ ಪಂಚಾಯತಿ ಅಂತ ನಾವು ಪದೇ ಪದೇ ಹೋರಾಟ ಮಾಡ್ತಿದ್ದೋ. ಹಾಗಾಗಿ ಹೋರಾಟಗಳು ಹಾಗೂ ವಿಶೇಷವಾಗಿ ಈಗ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಮಾನ್ಯ ಜನಸೇವಕರು ಆಗಿರ್ತಕ್ಕಂಥ ಶ್ರೀ ಮಹಾಂತೇಶಣ್ಣ ದೊಡ್ಡಗೌಡರ ಅವರ ಒಂದು ವಿಶೇಷ ಪ್ರಯತ್ನದಿಂದ ನಮ್ಗೆ ಪ್ರತ್ಯೇಕ ಗ್ರಾಮ ಪಂಚಾಯತಿ ಆಯ್ತು. ರಾಜ್ಯದಲ್ಲೇ ಅತಿ ಸಣ್ಣ ಪಂಚಾಯತಿ ನಮ್ದು. ರಾಜ್ಯದಲ್ಲೇ ಸಾಕಷ್ಟು ಕೊರತೆಗಳಿದ್ರು ಪಂಚಾಯತಿ ಮಾಡ್ಕೊಟ್ರು ನಮ್ಮ ಮಹಾಂತೇಶಣ್ಣ ದೊಡ್ಡಗೌಡರು. ಇದೆಲ್ಲದಕ್ಕೂ ಸರಿಯಾಗಿ ನಮ್ಗೆ ಒಂದು ಇದನ್ನ ಐತಿಹಾಸಿಕವಾಗಿ ಸ್ಮರಿಸ್ಬೇಕಲ್ಲ ಏನಾರು ಒಂದು. ಹಾಗಾಗಿ ನಾವು ಕೇದಾರನಾಥ ಫಸ್ಟ್ನೇ ವರ್ಷದ್ದು ನಾವು ಜಾತ್ರೆ ಮುಗಿಸಿದ್ವಿ. ಆನಂತರ ಈ ಎರಡನೇ ವರ್ಷಕ್ಕೆ ನಮ್ಗೆ ಪ್ರತ್ಯೇಕ ಗ್ರಾಮ ಪಂಚಾಯತಿ ಆಯ್ತು, ಮತ್ತೆ ಪೂಜ್ಯ ಜಗದ್ಗುರುಗಳು ಬಂದ್ರು. ಇದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಈ ಕೇದಾರನಾಥ ಸೇವಾರತ್ನ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಅವಿಸ್ಮರಣೀಯಾಗಿ ನಾವು ಮಾಡ್ಕೋತಾ ಬಂದ್ವಿ ಸರ್. ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರೋರ್ಗೆ ನಾವು ನೀಡ್ಕೊಂತ ಸಣ್ಣದನ್ನೇ ಮುಂದುವರ್ಸ್ಕೊಂತ ಬಂದಿದೀವಿ. ಆದ್ರೂ ನಮ್ ದೇವಸ್ಥಾನ ಚಿಕ್ಕದಾಗಿದ್ರು ಸಹ ಒಂದು ದೊಡ್ಡ ಮಟ್ಟದ ಐತಿಹಾಸಿಕ ಹಿನ್ನೆಲೆ ಇದೆ ನಮ್ಮ ದೇವಸ್ಥಾನಕ್ಕೆ. ಪೂಜ್ಯ ಜಗದ್ಗುರುಗಳ ಆಶೀರ್ವಾದ ಇದೆ. ವಿಶೇಷವಾಗಿ ನಮ್ಮ ಪೂಜ್ಯ ಮುತ್ನಾಳ್ ಶ್ರೀಗಳು ಸಾಕಷ್ಟು ಎಲ್ಲಾ ಒಂದು ಸಂದರ್ಭದಲ್ಲೂ ಎಲ್ಲ ಆಯಾಮಗಳಲ್ಲೂ ಮಾರ್ಗದರ್ಶನಗಳನ್ನ ಕೊಟ್ಟರು. ಹಾಗಾಗಿ ಇದೆಲ್ಲ ಪರವಾಗಿ ಇವತ್ತು 5ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ನಾವು. ಸಾಕಷ್ಟು ಎಲ್ಲ ರಾಜಕೀಯ ವ್ಯಕ್ತಿಗಳು, ಜನಪ್ರತಿನಿಧಿಗಳು, ಪಕ್ಷಾತೀತವಾಗಿ ಎಲ್ಲರಿಗೂ ಸಹ ಸಹಕಾರ ಇದೆ, ಎಲ್ಲ ಅಧಿಕಾರಿ ವರ್ಗದ ಸಹಕಾರ ಇದೆ. ಇಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಬಾರಿ ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಸಹ ಆರಂಭ ಮಾಡಿದ್ವಿ. ಬೆಳಗ್ಗೆಯಿಂದ ಉಚಿತ ಆರೋಗ್ಯ ತಪಾಸಣೆ ಮಾಡಿಸ್ಕೊತಾ ಇದ್ದಾರೆ. ಮತ್ತೆ ನೈಟು ರಸಮಂಜರಿ ಕಾರ್ಯಕ್ರಮ ಒಂದು ದಿನದ ಮಟ್ಟಿಗೆ ನಾವು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಸ್ಕೊಂತ ಹೋಗ್ತೀವಿ ಸರ್. ಇನ್ನ ಈ ಬಾರಿ ಸಹಕಾರ ರತ್ನದಲ್ಲಿ ವಿಶೇಷವಾಗಿ ಸೋಮೇಶ್ವರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ನಮ್ಮ ಮಹಾಂತೇಶಣ್ಣ ದೊಡ್ಡಗೌಡರವರ ಆತ್ಮೀಯರಾಗಿರ್ತಕ್ಕಂಥ ಪ್ರಕಾಶ್ ಮುಗ್ಬಸವ ಅವರು ಪಡೆದಿದ್ದಾರೆ. ಮತ್ತೆ ಪ್ರಗತಿಪರ ರೈತರಾಗಿ ಹುಣಸಿಕಟ್ಟಿಯ ವಿನಾಯಕ್ ಚಿಕ್ಕಮಠ ಅವರು ಪಡೆದಿದ್ದಾರೆ. ನಿಂಗರಾಜ್ ಗಾಳಗಿ ಪೊಲೀಸ್ ಇಲಾಖೆಯಿಂದ ಪಡೆದಿದ್ದಾರೆ. ಪುಂಡಲಿ ಕಾರಗೊಪ್ಪ ಸಾಹೇಬರು ಮಾಜಿ ಸೈನಿಕರು ಅವರು ಸಹ ಪಡೆದಿದ್ದಾರೆ. ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಮತ್ತೆ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಯಲ್ಲಪ್ಪಣ್ಣ ಕಾದ್ರೊಳ್ಳಿ ಅವರು ಒಂದು ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ ಅಂತಕ್ಕಂಥ ಒಂದು ಇದ್ ಮಾಡಿದಾಗೆ ಈ ಕಡೆ ಭಾಗದ್ದು ಮಕ್ಕಳುಗಳಿಗೆ ಒಂದ್ ರೀತಿ ಕೌಶಲ್ಯತೆಯ ಒಂದ್ ರೀತಿ ಶಿಕ್ಷಣವನ್ನ ಕೊಡ್ತಾವ್ರೆ, ಅವರು ಸಹ ಬಂದಿದ್ದಾರೆ. ಗುರುರಾಜ್ ಶೆಟ್ಟಿ ಬರ್ಬೇಕಾಗಿತ್ತು, ಬರ್ತಾ ಇರ್ಬೋದು. ಮತ್ತೆ ಶಿವಾನಂದ್ ಬಾನ್ಕೊಪ್ಪ ಅವರು ಸಹ ಬರ್ಬೇಕಾಗಿತ್ತು. ಉಮೇಶ್ ಸಿದ್ದರಾಮಣಿ ಗ್ರಾಮ ಪಂಚಾಯತಿ ಸಬಲೀಕರಣದಲ್ಲಿ ಕೊಟ್ಟಿದ್ದೀವಿ ಸರ್. ಅವರು ನಮ್ಮ ಬಸವನಗೌಡ ಸಿದ್ದರಾಮಣಿ ಅವರ ಸಹೋದರರು. ಪತ್ರಿಕೋದ್ಯಮದಲ್ಲಿ ಪ್ರವೀಣ್ ಗಿರಿಗೆ ಕೊಟ್ಟಿದ್ದೀವಿ ಸರ್, ಆತ್ಮೀಯ ಸ್ನೇಹಿತ. ಮತ್ತೆ ನಾನಾ ಸಾಹೇಬ್ ಪಾಟೀಲ್ ಸಹಕಾರ ಕ್ಷೇತ್ರದಲ್ಲಿ ಕೊಟ್ಟಿದ್ದೀವಿ. ಶಂಕರಣ್ಣ ಹೊಳೆಯವರು ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರ ಮತ್ತೆ ಸಮಾಜ ಸೇವೆಯಲ್ಲಿ ತುಂಬಾ ಹೆಸರು ಮಾಡಿದ್ರು. ಜಗದೀಶ್ ಪಾರ್ಕ್.
ಆತ್ಮೀಯ ಸಹೋದರವಾದಂತ ಈ ಕಾರ್ಯಕ್ರಮದ ತನ್ನನ್ನು ತಾನು ತೊಡಗಿಸಿಕೊಂಡು ಸೇವೆ ಮಾಡ್ತಕ್ಕಂಥ ಬಸವರಾಜ್ ಅವರಿಗೆ, ನಂದಳ್ಳಿ ಅವರಿಗೆ ತಮಗೆಲ್ಲ ಅನಂತ ಶರಣ ಶರಣಾರ್ಥಿಗಳನ್ನ ಇವತ್ತ ಕಳೆದ 5 ವರ್ಷದಿಂದ ಅಮರಾಪುರದಲ್ಲಿ ದೇವಸ್ಥಾನ ಕಟ್ಟಿ ಗದ್ದಿಗೆಯನ್ನ ಪ್ರತಿಷ್ಠೆ ಮಾಡಿ ಶ್ರೀಗಳ ಮುತ್ನಾಳ ಶ್ರೀಗಳ ಒಂದು ಆಶೀರ್ವಾದದಿಂದ 5 ವರ್ಷ ಕಾರ್ಯಕ್ರಮ ನಾನು ಬರ್ತಾ ಇದ್ದೀನಿ. ಬಹಳ ಪ್ರೀತಿ ಅಭಿಮಾನದಿಂದ ಎಲ್ಲರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಜೊತೆಗೆ ಇದರ ಉದ್ದೇಶ ಎಲ್ಲರಿಗೂ ಕೇದಾರನಾಥಕ್ಕೆ ಹೋಗಿ ಕೇದಾರೇಶ್ವರ ದರ್ಶನವನ್ನ ಪಡಿಲಿಕ್ಕೆ ಆಗದೆ ಇದ್ದಂತಂದ್ರೆ ಕೇದಾರನಾಥನ್ನ ನಿಮ್ಮ ವೀರಾಪುರ ಗ್ರಾಮದಲ್ಲಿ ಬಂದು ತಮ್ಮೆಲ್ಲರಿಗೆ ದರ್ಶನ ಕೊಡ್ತಕ್ಕಂತ ಕೆಲಸ ಮಾಡಂತ ಶ್ರೀಗಳಿಗೆ ಜೊತೆಗೆ ಎಲ್ಲ ಭಕ್ತಾದಿಗಳಿಗೆ ಮತ್ತು ಒಂದು ಟ್ರಸ್ಟ್ ಕಮಿಟಿಗೆ ಪ್ರಥಮವಾಗಿ ವಂದನೆಯನ್ನ ಸಲ್ಲಿಸುತ್ತಾ, ಪ್ರತಿ ವರ್ಷದ ಜಾತ್ರೆಯ ಪದ್ಧತಿ ಈ ವರ್ಷ ಬಹಳ ಅಂತ ಚಂದಾಗಿ ಜಾತ್ರೆಯನ್ನು ಮಾಡ್ಕೊಂಡು ಹೊಂಟಿದ್ದೇವೆ.
ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಬಹುತೇಕ ವಿಷಯಗಳನ್ನು ಪ್ರಸ್ತಾಪ ಮಾಡುವಂತ ಸಂದರ್ಭ ಇವತ್ತು. ಯಾಕಂದ್ರೆ ಬಹಳ ಬಿಸಿಲಾಗ್ಬಿಟ್ಟಿದೆ, ಕುಂತವ್ರಿಗೆ ಬಹಳ ಸಮಯದಿಂದ ಕುಳಿತು ಕುಳಿತು ಬೇಜಾರಾಗೈತಿ. ನಾವೆಲ್ಲ ಸತ್ಕಾರ ಮಾಡಿಸ್ಕೊಳಕ್ ಕೂತವ್ರು, ಆದ್ರೆ ತಾವೆಲ್ಲ ಬಹಳ ಸ್ಫೂರ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಿಳ್ಕೊಂಡ ಏನ್ ತಾವೆಲ್ಲ ಕುಳಿತುಕೊಂಡಿದ್ದೀರಿ, ತಮ್ಮೆಲ್ಲರಿಗೂ ಮೊದಲ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ಈ ಕೇದಾರೇಶ್ವರ ಒಂದು ಜಾತ್ರೆ ಅಂಗವಾಗಿ ಬಸವರಾಜರವರು ಬಹುತೇಕ ಈ ನಾಡಿನೊಳಗೆ ಪರಿಚಿತರು. ಒಂದು ವೀರಾಪುರದೊಳಗೆ ಅಷ್ಟೇ ಅಲ್ಲ, ಬಹುತೇಕ Karnataka ದ ತುಂಬ ಅವರ ಹೆಸರು ಇವತ್ತು ಪ್ರಚಲಿತೊಳಗಿದೆ. ಕಾರಣ ಇಷ್ಟೇ, ಸಮಾಜದ ಕಾರ್ಯವನ್ನು ಯಾರು ಮಾಡ್ತಾರಲ್ಲ ಅವ್ರನ್ನ ಯಾರು ಗುರುತಿಸ್ಬೇಕಾಗಿಲ್ಲ, ಅದನ್ನು ಸಮಾಜನ ಗುರುತಿಸ್ತೈತಿ. ಹಂಗಾರೆ ಇವತ್ತೆಲ್ಲ ಬೇರೆ ಬೇರೆ ಎಲ್ಲಾ ಸಾಧಕರನ್ನು ಕರೆದ ಸತ್ಕಾರ ಮಾಡುವಂತ ಒಂದು ದೊಡ್ಡ ಘನ ಕಾರ್ಯವನ್ನ ಬಸವರಾಜು ಮತ್ತು ಅವರ ತಂಡದವರು ಇವತ್ತು ಮಾಡಿದಾರೆ. ಯಾಕೆ ಮಾಡಿದ್ರು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಲ್ಲ ನಾವೆಲ್ಲ. ಇವತ್ತು ದೇಶದೊಳಗೆ ವಿಜ್ಞಾನ ಬೆಳೆದ ಮೇಲೆ ಈ ಹಳ್ಳಿ ಜನರನ್ನ ಸಮಾಜ ಮರ್ತು ಬಿಟ್ಟೈತಿ. ಇವತ್ತು ಸಮಾಜದೊಳಗೆ ಕೆಲಸ ಮಾಡುವಂತವ್ರನ್ನೆಲ್ಲ ಮರೆತ ಯಾರ್ಯಾರು ಸತ್ಕಾರ ಮಾಡಕತ್ತಿದೇವೆ ಅಂತಂದ್ರ ಸಿನಿಮಾ ನಟ ನಟಿಯರನ್ನು ಸತ್ಕಾರ ಮಾಡಕತ್ತಿದೇವೆ ಬಹಳ ದೊಡ್ಡ ಪ್ರಮಾಣದ ಮೇಲೆ. ಒಬ್ರು ಸಿನಿಮಾ ನಟಿ ಇಲ್ಲಿ ಬಂದಾರಂತಂದ್ರ ಬಹುತೇಕ ವೀರಾಪುರ ಗ್ರಾಮದೊಳಗೆ ಒಬ್ರು ಉಳಿತಿರ್ಲಿಲ್ಲ, ಎಲ್ಲಾರು ಇಲ್ಲಿ ಬಂದು ಹಜರಿ.
ಈ ಸಂದರ್ಭದಲ್ಲಿ ವಿವಿಧ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ, ಕ್ರೀಡಾ ಪರಿಕರವನ್ನ ವಿತರಣೆ ಮಾಡಲಾಗಿದೆ. ವೀರಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು, ಯುವಕರು ಈ ಬಾರಿ ಹೆಚ್ಚಾಗಿ ಪಾಲ್ಗೊಂಡಿದ್ದ ಈ ಕಾರ್ಯಕ್ರಮವು ಅದ್ದೂರಿಯಾಗಿ ಸಂಪನ್ನಗೊಂಡಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.